ಕೋಮುಗಲಭೆಯಿಂದ ತತ್ತರಿಸಿದ್ದ ನಾಗಮಂಗಲಕ್ಕೆ ಇಂದು ಬಿ ಜೆ ಪಿ ಸತ್ಯಶೋಧನಾ ಸಮಿತಿ ತಂಡ ಭೇಟಿ ನೀಡಿತು. ಸುಮಾರು ಒಂದು ಕೋಟಿ ರೂಪಾಯಿಗೂ ಹೆಚ್ಚು ನಷ್ಟ ಉಂಟಾಗಿರುವ ಭೀಮಾ ಮಾಲೀಕತ್ವದ ಬಟ್ಟೆ ಅಂಗಡಿಗೆ ಮೊದಲು ಭೇಟಿ ನೀಡಿ ಘಟನೆಯ ವಿವರ ಪಡೆದುಕೊಂಡರು. ನಂತರ ಮೈಸೂರು ರಸ್ತೆಯ ರಾಮ ಮತ್ತು ಬಜಾಜ್ ಶೋರೂಮ್ಗೆ ಭೇಟಿ ನೀಡಿ ಗಲಭೆಯಿಂದಾಗಿರುವ ನಷ್ಟದ ಬಗ್ಗೆ ಮಾಹಿತಿ ಪಡೆಯಲಾಯಿತು.
ಪಾಪ್ಯುಲರ್ ಬಜಾರ್ ಬಜಾರ್ ಇಲ್ಲಿ ತ್ರೀ ಇಯರ್ಸಿಂದ ಸರ್. ಇದು ಘಟನೆ ಒಂದು ನೈನ್ ನೈನ್ ಫಿಫ್ಟೀನಲ್ಲಿ ಆಗಿರೋದು ಸರ್. ಇಲ್ಲ ಸರ್, ಶಟರ್ ಯಾವುದು ಇಲ್ಲ ಸರ್. ನಮ್ಮದು ಡಿಸ್ಪ್ಲೇ ಇರೋದ್ರಿಂದ ಎಲ್ಲ ಗ್ಲಾಸ್ ಎಲ್ಲ ಗ್ಲಾಸ್, ಟಫನ್ ಗ್ಲಾಸ್.
ಮುತೀಬ್ ಅಂತ.
ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಉಪಮುಖ್ಯಮಂತ್ರಿ ಅಶ್ವಥ್ ನಾರಾಯಣ್, ಈ ಘಟನೆಯಲ್ಲಿ ನಿಷೇಧಿತ ಸಂಘಟನೆಗಳಾದ ಪಿಎಫ್ಐ ಮತ್ತು ಎಸ್ಪಿಐನಂತಹ ಕೈವಾಡವಿದ್ದು, ಜೊತೆಗೆ ಕೋಮು ಮಾಫಿಯಾಗಳ ಕೈವಾಡ ಹಾಗೂ ಕೇರಳ ಸಂಘಟನೆಗಳ ನಂಟಿದೆ. ಘಟನೆಯನ್ನು ವ್ಯವಸ್ಥಿತವಾಗಿ ಹೆಣೆಯಲಾಗಿದೆ. ಇದು ಅಂತಾರಾಜ್ಯ ಘಟನೆಯಾಗಿರುವುದರಿಂದ ಎನ್ಐಗೆ ವಹಿಸುವುದಕ್ಕೆ ನಾವು ಒತ್ತಾಯ ಮಾಡುತ್ತೇವೆ ಎಂದು ಹೇಳಿದರು.
ಹಿನ್ನೆಲೆಯಲ್ಲಿ ಯಾರನ್ನ ಅರೆಸ್ಟ್ ಮಾಡಬೇಕಾಗಿತ್ತು, ಯಾರನ್ನ ಕೈ ಬಿಟ್ಟಿದ್ದಾರೆ, ಅರೆಸ್ಟ್ ಮಾಡಬೇಕಾದವ್ರನ್ನ ಮಾಡಿಲ್ಲ, ಮಾಡಬಾರ್ದವ್ರನ್ನ ಮಾಡಿದ್ದಾರೆ. ವಿನಾಯಕನ ಚತುರ್ಥಿಯನ್ನ ಮಾಡಿದಂತ ಸಂಘಟನೆ ಮೇಲೆನೆ ಕೇಸ್ ಹಾಕ್ತೀವಿ ಅಂದ್ರೆ ಇನ್ನೇನು ಎಷ್ಟು ಮಟ್ಟಿಗೆ ವ್ಯವಸ್ಥೆ ಇದೆ ಇವೆಲ್ಲ. ಅದಕ್ಕೆ ಇವಾಗೆಲ್ಲ ಇದು ತಯಾರು ಮಾಡ್ದೇನೆ ನಾವು ಹೇಳ್ತಾ ಹೋಗ್ಲಿಕ್ಕೆ ಆಗಲ್ಲ.
ಬಿಜೆಪಿಯ ವಕೀಲರ ಸೆಲ್ನ ವಿವೇಕ್ ಸುಬ್ಬಾರೆಡ್ಡಿ ಮಾತನಾಡಿ, ಘಟನೆಯಲ್ಲಿ ಅಮಾಯಕರ ಬಂಧನವಾಗುತ್ತಿದ್ದು, ಖುದ್ದಾಗಿ ಹಿಂದೂಗಳ ಹೆಸರುಗಳನ್ನು ಪಟ್ಟಿ ಮಾಡಲಾಗುತ್ತಿದೆ. ಅವರನ್ನು ಹೊರತರಲು ಎಲ್ಲಾ ಪ್ರಯತ್ನ ಮಾಡಲಾಗುವುದು ಮತ್ತು ಮುಂದೆ ತಯಾರಾಗುವ ನೂತನ ಪಟ್ಟಿಯಲ್ಲಿರುವವರಿಗೆ ಹೈಕೋರ್ಟಿನಲ್ಲಿ ಕೇವಿಯಟ್ ಅರ್ಜಿ ಸಲ್ಲಿಸಿ ಬಂಧಿಸದಂತೆ ಅರ್ಜಿ ಸಲ್ಲಿಸಲಾಗುವುದು ಎಂದು ತಿಳಿಸಿದರು.
ಯಾ ಹಲವಾರು ಯುವಕರು ಅಬ್ಸ್ಕಾಂಡ್ ಆಗಿದ್ದಾರೆ, ಪರಾರಿಯಾಗಿ ಹೋಗಿದ್ದಾರೆ. ಅವ್ರನ್ನ ಪೊಲೀಸರು ಹುಡುಕ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಅಮಾಯಕರನ್ನ ಇವರು ಬಲಿ ತಗೊಳ್ಳೋ ಸಾಧ್ಯತೆ ಇದೆ, ಅಮಾಯಕರನ್ನ ಜೈಲ್ಗೆ ಹಾಕೋ ಸಾಧ್ಯತೆ ಇದೆ. ಇದರಲ್ಲೂ ಸಹ ನಾವು ತಾರತಮ್ಯವನ್ನು ನೋಡ್ತಾ ಇದ್ದೀವಿ. ಇದು ತುಷ್ಟೀಕರಣದ ನೀತಿನ ಅನ್ನೋದು ಒಂದು ವಿಷಯ ಇಲ್ಲಿ ಪ್ರಸ್ತಾಪ ಆಗುತ್ತೆ. ಮಾನ್ಯ ಅಶ್ವಥ್ ನಾರಾಯಣ್ ಅವರು ಇದರ ಬಗ್ಗೆ ಪೂರ್ಣವಾಗಿ ಒಂದು ತನಿಖಾ ವರದಿಯನ್ನ ಸಲ್ಲಿಸ್ತಾರೆ. ಇದರ ಜೊತೆಗೆ ನಾವು ವಕೀಲರಾಗಿ ಪ್ರತ್ಯೇಕವಾಗಿ ನಾವು ಇದನ್ನ ತನಿಖೆಯನ್ನು ಮಾಡಿ ಆ, ಇದ್ರ ಬಗ್ಗೆ ಮುಂದಿನ ಕ್ರಮಗಳ ಬಗ್ಗೆ ಕೋರ್ಟ್ಗೂ ಸಹ ನಾವು ಹೋಗ್ಬೋದು. ಇಂಥ ಪರಿಸ್ಥಿತಿ ಇದೆ.
ಸರ್, ಈಗ ಬಂಧನಕ್ಕೆ ಒಳಗಾದವರ
ಮಾಜಿ ಮಂತ್ರಿ ನಾರಾಯಣಗೌಡ ಮಾತನಾಡಿ, ಈ ಘಟನೆಯ ಹಿಂದೆ ಪೂರ್ವ ಸಿದ್ಧತೆ ಇದ್ದು, ಕಾಂಗ್ರೆಸ್ ತುಷ್ಟೀಕರಣ ನೀತಿಯಿಂದಾಗಿ ಇಂತಹ ಗಲಭೆ ನಡೆಯಲು ಸಾಧ್ಯವಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಬರ್ತಾ ಇರುವಂತಹ ಒಂದು ಗಣಪತಿ ಉತ್ಸವ, ಗಣೇಶನ ಉತ್ಸವದಲ್ಲಿ ಪ್ರತಿಯೊಬ್ಬರು ಭಾಗವಹಿಸ್ತಾ ಇದ್ರು.
ಇದು ಗೊತ್ತಿತ್ತು. ಇಂಟೆಲಿಜೆನ್ಸ್ ಎಲ್ಲಿ ಫೇಲ್ ಆಯ್ತು ಅನ್ನೋದನ್ನ ಮುಂಚೆಲೆ ಇವರು ಗುರುತಿಸ್ಕೋಬೇಕು. ಸರ್ಕಾರ ಕೈ ಕೊಟ್ಕೊಂಡು ಕುಂತಿತ್ತು, ಕಣ್ಣಿಗೆ ಬಟ್ಟೆ ಕೊಟ್ಕೊಂಡು ಕುಂತಿತ್ತು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ವಿ. ಯಾಕೆಂದ್ರೆ ಪೊಲೀಸ್ಗಳಿಗೆ ಫ್ರೀಡಮ್ ಕೊಟ್ಟಿಲ್ಲ, ಅದು ನಾವು ಇಲ್ಲಿ ವಿಚಾರಿಸಿರೋದಾಗೆ ಅವ್ರನ್ನ ಕೈ ಕೊಟ್ಕೊಂಡು ಕುಂತ್ಕೊಳ್ಳೋ ಒಂದು ಸ್ಥಿತಿಗೆ ತಂದಿದೆ ಸರ್ಕಾರ ಅಂತ ಹೇಳಲಿಕ್ಕೆ ಬಯಸ್ತಾ ಇದೆ. ಅವರು ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಕೆಲಸ ಮಾಡೋದಕ್ಕೆ ಬಿಟ್ಟಿಲ್ಲ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಸರ್. ಯಾಕೆಂದ್ರೆ ಅವ್ರನ್ನ ಕೈ ಕಟ್ಟಿ ನೀವು ಸುಮ್ಮನೆ ಕುತ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ಪೆಟ್ರೋಲ್ ಬಾಂಬ್ ತಯಾರಾಗ್ತವೆ, ಗೊತ್ತಿರೋದಿಲ್ವಾ ಈ ಡಿಪಾರ್ಟ್ಮೆಂಟ್ಗೆ? ಇಂಟೆಲಿಜೆನ್ಸಿ ಎಲ್ಲಿತ್ತು ಗೊತ್ತಿತ್ತು ಇವ್ರಿಗೆ, ಗೊತ್ತಿತ್ತು ಸಹ ಇದನ್ನ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇದು ತಪ್ಪು ನಿಜವಾಗ್ಲೂ. ಈ ಸರ್ಕಾರ ನಿಜವಾಗ್ಲೂ ಪಾಠ ಕಲಿಸುವಂತ ಕೆಲಸಗಳನ್ನು ಮಾಡ್ತಾ ಇದೆ. ಇದಕ್ಕೆ ಶೀಘ್ರದಲ್ಲೇ, ಯಾಕೆಂದ್ರೆ ಸರ್ಕಾರದ ಗಮನಕ್ಕೆ ತರೋದಕ್ಕೆ, ಯಾಕೆಂದ್ರೆ ಸರ್ಕಾರ ಕಣ್ಮುಚ್ಕೊಂಡು ಕುಂತ ಯಾರಿಗೂ ನಮ್ಮ ಡಾಕ್ಟರ್ ಅಶ್ವಥ್ ನಾರಾಯಣ್ ಸರ್ ಇದ್ದಾರೆ ಮತ್ತು ಅಪೋಸಿಷನ್ ಲೀಡರ್ ಇದ್ದಾರೆ, ನಮ್ಮ ರಾಜ್ಯ ಅಧ್ಯಕ್ಷರಿದ್ದಾರೆ. ಈಗ.
ಸತ್ಯಶೋಧನಾ ಸಮಿತಿಯ ಭಾಸ್ಕರ್ ರಾವ್ ಹಾನಿಗೊಳಗಾದ ಅಂಗಡಿಗಳಿಗೆ ಮಹಿಳಾ ಮುಖಂಡೆ ಲಕ್ಷ್ಮೀ ಅಶ್ವಿನ್ರ ಜೊತೆಗೆ ಭೇಟಿ ನೀಡಿ ಅವರಿಂದ ವಿವರ ಪಡೆದುಕೊಂಡರು.